ಏನೋ ಮಾತಾಡ್ಬೇಕು ಕಣತೆ ಅಂದಲ್ಲ, ಏನು? ಅದೇ ಕಣತೆ, ಎಲ್ಲ ಇಲ್ಲಿಗೆ ಹೋಯ್ತಿದ್ರಲ್ಲ, ಫಂಕ್ಷನ್ಗೆ ಹೋಯ್ತಿದ್ದೀರಲ್ಲ. ಸರಿ ಕತಿ ಹೇಳು, ಅದು ಏನೋ ಅಂತ ಬಾ. ಏನು ಅದಕ್ಕೇನು ಏನು ಏನು ಎಷ್ಟು ಹೆಚ್ಚಾಗಿದ್ದದ, ಏನು ಮಾತಾಡಬೇಕು? ಏನೂ ಇಲ್ಲ, ಅವನ್ನ ನೋಡೋಕೆ ಜ್ಞಾನ ಆಗದೆ, ಅವನ್ನ ಆಮೇಲೆ ನನ್ನ ತಮ್ಮಯ್ಯನ, ಆಮೇಲೆ ನನ್ನ ತಂಗಿ ಕಾವೇರಿನ ಎಲ್ಲರನ್ನೂ ನೋಡೋಕೆ ಜ್ಞಾನ ಆಗದೆ, ಅದಕ್ಕೆ ಹೋಗಿ ನೋಡ್ಕೊ ಬರೋದ ಅಂತವ. ನೀವು ಇಲ್ಲಿ ಬೇರೆ ಹೋಯ್ತಿದ್ದೀರಲ್ಲ, ದೆಲ್ಲಿಗೂ ಫಂಕ್ಷನ್ ಇದೆ ಅಂದ್ಬಿಟ್ಟು ಅಲ್ಲಿ ಬೇರೆ ಹೋಯ್ತಿದ್ದೀರಿ. ಇಲ್ಲಾಂದರೆ ನಿಮ್ಮ ಮಗನೂ ನಾನು ಹೋಗಿ ನೋಡ್ಕೊ ಬರೋವು. ಸುಮಾರು ದಿವಸ ಆಗಿತ್ತು ಒಟ್ಟಿಗೆ ಹೋಗಿ. ಆಮೇಲೆ ಅವನ್ನು ನೋಡೋಕೆ ಏನಾಗಿತ್ತು, ನೋಡ್ಕೊಂಡು ಜಾಸ್ತಿ ದಿನ ಏನು ಉಳ್ಕೊತಿತ್ತಿಲ್ಲ, ಹೋಗ್ಬಿಟ್ಟು ವಾಪಸ್ ಬಂದ್ಬಿಡಿವ್ನಿ. ಇಲ್ಲಿ ಮಾಲಕನು ಅವರೆಲ್ಲ ಬಸ್ರಿ ಅಲ್ವಾ, ಏನೋ ಸ್ವಲ್ಪ ಮೊಗ್ಗಿಗಾಯ್ತದೆ, ಅವ್ರ ಜೊತೆಗೂ ಇರಬೇಕಲ್ಲ, ಅದಕ್ಕೆ ನಾನು ಹೋಗಿ ಬಂದ್ಬಿಡೋದು ಅನ್ಕೊಂಡಿದ್ದೆ. ನೀವು ನೋಡಿದ್ರೆ ಇವತ್ತು ಫಂಕ್ಷನ್ಗೆ ಹೋಯ್ತಿದ್ದೀರಿ, ನಾಳೆ ಏನಾರು ಹೋಗೋಣ, ಹೋಗಿ ಅವನ್ನ ನೋಡ್ಕೊ ಬಂದ್ಬಿಡ್ತೀನಿ, ಏನು ಉಳ್ಕೊಳಕ್ಕಿಲ್ಲ. ಇಲ್ಲವೇ ನೀವು ಅದಕ್ಕೆಲ್ಲ ಹೋಗ್ಬೇಕಲ್ಲ, ಮಳೆ ಬೇರೆ ಹುಯ್ತದಲ್ಲ, ಅದಕ್ಕೆ ತಾಳು ಅತ್ತೆನೂ ಕೇಳ್ಬಿಡೋದು ಅಂದ್ಬಿಟ್ಟು ಹಂಗೆ ಕೇಳ್ತಾ ಇದ್ದೆ. ಇವತ್ತು ಫಂಕ್ಷನ್ಗೆ ಹೋಗ್ಬೇಕು ಅಂತ ಹೇಳಿದೆ ತಾನೇ ನಾನು ಅವತ್ತೆಯೇ. ಮಗ ಆಗ್ಬಿಡ್ಲಿ ತಾಳು ಮಾಡೋನ್ಗೆ, ಇನ್ನೊಂದು 15 ದಿವಸ ಗಂಟೆ ಟೈಮ್ ಕೊಟ್ಟವ್ರೆ, 15 ದಿವಸದೊಳಗೆ ಯಾವತ್ತಾರು ಮಗ ಆಗ್ಬೋದು ಅಂತಲೂ ಹೇಳವ್ರೆ. ನಾನು ಅತ್ಕಿತ್ತಾಗ ಹೋದ್ರೆ ಅಟ್ಟಿಲಿ ಯಾರಿರೋರು? ನಮ್ಮ ಮಾಲನೊಬ್ಬನೇ ಬಿಟ್ಟು ಹೋಗಕ್ಕಾಗದ? ಮಗ ಆದ್ಮೇಲೆ ಹೋಗ್ಬಿಟ್ಟು ಬೇಕಾದ್ರೆ ಒಂದು 2 ದಿವಸ ಇದ್ಬಿಟ್ಟು ಬರುವಂತೆ. ಮನೆ ಸೊಸೆ ಆಗ್ಬಿಟ್ಟು ಹೋಯ್ತೀನಿ ಅಂತಿದೆಯಲ್ಲ, ಅದಕ್ಕೆ ಆದ್ಮೇಲೆ ಬಾ ಅಂತನೂ ಹೆಂಗೆ ಮಾಡಬೇಕು, ಸೊಸೆ ಆಗ್ಬಿಟ್ಟು ಹೋಯ್ತೀನಿ ಅಂತ ಗೊತ್ತಾಳೆ. ಆಮೇಲೆ ಹೋಗ್ಬೇ ಇರು, ಇಲ್ಲ ನಿಮ್ಮ ಅವ್ವನ್ನೇ ಬರೇಳು, ಇಲ್ಲೇ ಇರು ಬರಲಿ, ನೋಡ್ದಂಗೆ ಆಯ್ತದ ನೀನುವೇ. ಉಂಕನವ ಚೆನ್ನಾಗಿ ಕರ್ಸ್ಬಿಡಿ ನಮ್ಮ ಅವ್ವನ್ನ, ಮರ್ಯಾದೆ ತೆಗ್ದು ಕಳಿಸ್ಬಿಡಿರಿ. ಇಲ್ಲಾಂದ್ರೆ ಇಷ್ಟು ದಿವಸ ಕಂಟಿರಲ್ಲ, ಆವತ್ತೇ ಕಳ್ಸೀನಿ ಕರ್ಸೀನಿ ನಮ್ಮ ಊರನ್ನ. ಈಗ ನಾಗೆ ನನಗಾಗಿರೋ ಅವಮಾನನೇ ಸಾಕು. ಒಂದೆರಡು ದಿವಸ ಇದ್ಬಿಟ್ಟು ನನ್ನ ತಂಗಿನ ನನ್ನ ತಮ್ಮನೂ ಹೋಗಿದ್ಕೆ ಆಡಿಸ್ಕೊಂಡು ಅನ್ಸ್ಕೊಂಡು ಚೆನ್ನಾಗಿ ಉಗಿಸ್ಕೊಂಡು ಮಂಗಳಾರತಿನೆಲ್ಲ ಮಾಡಿಸ್ಕೊಂಡ್ರೆ ಸಾಕು. ಇನ್ನು ಬೇಡ, ಇನ್ನುವೇ ನಮ್ಮ ಅಪ್ಪನ ಮನೆಗೆ ಇನ್ನೂ ಅವಮಾನ ಮಾಡ್ಸೋದು ಬೇಡ. ಇಲ್ಲಿಗೆ ಏನಾದ್ರು ಇದ್ದರೆ ಇಲ್ಲಿ ನಮ್ಮ ಅವ್ವನ್ನ ಜಾಸ್ತಿ ಕರ್ಸೋದು ಬೇಡ. ಒಂದು ದಿವಸ 2 ದಿವಸ ಇದ್ಬಿಟ್ಟು ಹೋಗ್ಲಿ ನಮ್ಮ ಅವ್ವ ಅಷ್ಟೇ, ನೋಡ್ಕೊಂಡು ಹೊಂಟೋಗ್ಲಿ. ನಾನು ಜಾಸ್ತಿ ಉಳ್ಕೊಳಕ್ಕಿಲ್ಲ. ಇವ್ರ ಮಗನ್ನ ಕರ್ಕೊಂಡೋಗಿ ಗುಡಿಸ್ಲಲ್ಲಿ ಮನಗಿಸಿದ್ರು, ಅಲ್ಲಿ ಮನಗಿಸಿದ್ರು, ಇಲ್ಲಿ ಮನಗಿಸಿದ್ರು ಅನ್ನೋ ಮಾತು ಬೇಡ, ಕತೆನೂ ಬೇಡ, ಬೇಕಾಗಿಲ್ಲ. ಒಳ್ಳೆ ಚೆನ್ನಾಗಂತವ್ರೆ ನಮ್ಮ ಅತ್ತೆನೂ. ಈಗ ಬೇಕಲ್ಲ ಸಮಯಕ್ಕೆ ಸಂದರ್ಭಕ್ಕೆ ನಾನು ಅದಕ್ಕೆ ನಿಧಾನವಾಗಿ ನೈಸ್ ಮಾಡ್ಕೊಂಡು ಮಾತಾಡ್ತಿರೋದು. ಇಲ್ಲಾಂದರೆ ನನಗೆ ಗೊತ್ತಿಲ್ವ ನಮ್ಮ ಅತ್ತೆ ಬುದ್ಧಿ, ಸಮಯಕ್ಕೆ ತಕ್ಕಂಗೆ ಬದಲಾಗ್ಬಿಡ್ತಾರೆ. ಏನಾದ್ರು ಮಾಡ್ಕೊಳ್ಳಿ ತಕೋ, ಅವ್ರು ಮಾಡಿದ ಕರ್ಮ ಅವ್ರೇ ಅನ್ಭವಿಸ್ಕೊ ಕೂತ್ಕೊಳ್ಳಿ. ನಾನೇನು ಮಾಡಬೇಕು, ನಾನು ಧರ್ಮ ನಾನು ಮಾಡ್ತೀನಿ. ನಾನು ಯಾಕೆ ಅವ್ರು ಹಂಗೆ ಆಡ್ತಾರೆ ಅಂದ್ಬಿಟ್ಟು ನಾನು ಹಂಗೆ ಆಡೋಕ್ಕಾಗಿಲ್ಲ. ಅವ್ರ ಬುದ್ಧಿ ಅವ್ರು ತೋರ್ಸ್ಕೊತಾರೆ, ನಾನು ನಂತರ ನಾನು ಕಳ್ಕೊಳಕ್ಕೆ ಹೋಗ್ಬಾರ್ದು. ಸರಿ, ಮಾಲಕರು ಏನು ತಪ್ಪು ಮಾಡಿದಾರು ಹೋಗ್ಲಿ ಬಿಡು, ಮೊಗ ಗಂಟೆ ಇದ್ಬಿಡೋದ. ಮೊಗ ಆದಮೇಲೆ ಮೊಗ್ಗಿಗೆ ಇವ್ರು ನೋಡ್ಕೊತಿರ್ತಾರೆ, ಹೋಗಿ ಒಂದು ದಿವಸ ಇದ್ಬಿಟ್ಟು ಅವನಟ್ಟಿಲಿ ಬಂದ್ಬಿಡ್ತೀನಿ. ಇಲ್ಲ ಒತ್ತಾರೆ ಹೋಗಿ ಸಂಜೆಗೆ ಬಂದ್ಬಿಡ್ತೀನಿ, ಇಲ್ಲ ಸಂಜೆಗೆ ಹೋಗ್ಬಿಟ್ಟು ಒತ್ತರಕ್ಕೆ ಬಂದ್ಬಿಡ್ತೀನಿ. ಸುಮ್ಮನೆ ಅಲ್ಲೇನು ಉಳ್ಕೊಂಡು ಏನು ಮಾಡೋಣ? ಅವ್ವ ನಾನು ಉಳ್ಕೊಂಡ್ರೆ ಅವ್ವನ ಉಳ್ಕೊತಾಳೆ, ಸಾಲ ಸಾಲ ಎಲ್ಲ ಮಾಡ್ಕೊಂಡು ಅಡುಗೆ ಅದು ಇದು ಬಾಡು ಮೀನು ಎಲ್ಲ ತಗೊಬತ್ತಾಳೆ. ನಮ್ಮವ್ವ ತಂದ್ರೆ ಏನವ್ರು ತಂದರು, ಇವ್ರು ರೊಟ್ಟಿಯವ್ರು ಮಾಡಿದ್ರು ಅಂತಂದ್ರೆ ಏನು ತರ್ನಿಲ್ಲ, ಏನು ತರ್ನಿಲ್ಲ, ಏನು ತರ್ನಿಲ್ಲ ಅದನ್ನೇ ಹೇಳ್ತಾ ಇರ್ತಾರೆ. ಯಾಕೆ ಬೇಕು?
ಅವರನ್ನು ಅನ್ನೋದಂತ ಇರ್ತಾರೆ, ಸುಮ್ಮನೆ ಅನ್ಸ್ಬಿಟ್ಟು ಗಿಸ್ಕೊಳ್ಳೋದ ಬೇಕಾಗಿಲ್ಲ ಕತೆ. ಸರಿ ಕತ್ ಬಿಡಿ ಅತ್ತೆ. ಸರಿ, ನೀವು ಹೇಳ್ದಂಗೆ ಮಾಲಕವ್ರಿಗೆ ಮಗ್ಗಿಗೆಲ್ಲ ಆದ್ಮೇಲೆ ಆಮೇಕೆ ಹೋಯ್ತೀನಿ. ಸರಿ ಸರಿ ಕತೆ, ಮಾಲನ ಹುಷಾರಾಗಿ ನೋಡ್ಕೋ. ನಾನುವೇ ಹೋಗಿದ್ದು ಬರ್ತೀನಿ ಫಂಕ್ಷನ್ಗೆ. ಇಲ್ಲ ಬೇಜಾರು ಮಾಡ್ಕೋತಾರೆ, ಹೋಯ್ತಿತ್ತಿಲ್ಲ, ಹೋಗೋದು ಬೇಡ ಅನ್ಕೊಂಡಿದ್ದೆ. ಅವ್ರು ಹಿಂಸೆ ಮಾಡ್ತಿದ್ರಲ್ಲ, ಬರಲೇಬೇಕು ಬರಲೇಬೇಕು ಅಂತವ. ಅದಕ್ಕೆಯ ಹೋಯ್ತೀನಿ. ಹೊಸ ಇಟ್ಟಿದ್ದಕ್ಕೆ ಹುಷಾರು. ಸರಿ, ನಿಮ್ಮ ಮಾವ ಬಂದರೆ ಒಟ್ಕೆ ಕೊಡು. ಮಾಲನ್ಗೆ ಸಾರೆಲ್ಲ ಅದಲ್ಲ, ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಅಕ್ಕಿ ಹಾಕ್ಬಿಟ್ಟು ಔಷಧಿ ತುಪ್ಪ ಕೊಟ್ಬಿಟ್ಟು ಔಷಧಿ ಬೀಟ್ರೋಟ್ ಹುರ್ಕೊಟ್ಬಿಡು, ಅವಳು ಉಣ್ಕೊಳ್ಳಿ. ಆಮೇಲೆ ನಿನ್ನ ಗಂಡ ಬಂದರೆ ಅವ್ನಿಗೂ ಊಟ ಕೊಡು, ನೀನು ಊಟ ಮಾಡು. ತಲೆಗೆಲ್ಲ ಕೆಡ್ಸ್ಕೊ ಕುತ್ಕೋಬೇಡ, ಮನೆ ಕೆಲಸ ಎಲ್ಲ ಅಂತ ಮಾಲು ನಚ್ಕಟ್ಟಾಗಿ ನೋಡ್ಕೊ. ಆಮೇಲೆ ಏನು ಅಂದರೆ ಏನೋ ಮರ್ತ್ಕೊಂಡಲ್ಲ ನಾನು, ಜಲ್ದಿ ಹೋಗಿದ್ದು ಬಂದ್ಬಿಡ್ತೀನಿ, ಒತ್ತು ಮಾಡೋಕ್ಕಿಲ್ಲ ಕತೆ. ಇದೇ ಊರ ಏನು ಪಕ್ಕ ದೂರಕ್ಕೆ ಹೋಗ್ಬೇಕಾ? ಇದೇ ಊರು ಒಂದಷ್ಟು ದೂರ ಅಷ್ಟೇ, ಎಲ್ಲ ಹೋಯ್ತಾರೆ ಅಕ್ಕಪಕ್ಕದಲ್ಲಿರೋ ಹೆಂಗಸ್ರೆಲ್ಲವ. ನಾನು ಹೋಗಿದ್ದು ಬಂದ್ಬಿಡ್ತೀನಿ. ಇನ್ನೇನು ಏನಾದ್ರು ತರಬೇಕಾ ಸಾಮಾನು? ತರಗಿರ್ಕರಿ ಎಲ್ಲ ಇದ್ದಾವೋ ಏನೂ ಇಲ್ವೋ? ನಾನೇನು ನೋಡಿಲ್ಲ ಕಣತ್ತೆ, ನಾನು ಇನ್ನೂ ಏನು ನೋಡಿಲ್ಲ. ನೀವು ಹೇಳಿದ್ರಲ್ಲ ನಾಳೆಗೆ ನೋಡ್ಬಿಟ್ಟು ಹೇಳುವಂತವ, ಅದಕ್ಕೆ ನಾಳೆಗೆ ನೋಡೋದನ್ಕ ಸುಮ್ಮನೆ ಅದೇ ಬಿಡಿ. ಇಲ್ಲಾಂದರೆ ನೀವು ಹೋಗಿದ್ದು ನಾಳೆಗೆ ತಾನೇ ಸಾಮಾನು ತರೋದು ಹೆಂಗಿರುವೆ? ನಾಳೆ ಗಂಟೆ ನೋಡ್ತೀನಿ ಏನಿದ್ದಾವೋ ಏನಿಲ್ಲ ಅಂದ್ಬಿಟ್ಟು ನಾಳೆ ಗಂಟೆ ನೋಡ್ಬಿಟ್ಟು ಹೇಳ್ತೀನಂತೆ, ತಲೆಗೆಲ್ಲ ಕೆಡ್ಸ್ಕೊಬೇಡಿ ಕತೆ. ಹ್ಞೂ ಸರಿ ಸರಿ, ಇವತ್ತೇನು ಅಷ್ಟು ಕಷ್ಟ ತಗೊಂಡು ಇವತ್ತೇನು ನೋಡಕ್ಕೆ ಹೋಗ್ಬೇಡ, ನಾಳೆಗೆ ನೋಡು. ಸಿಕ್ಕಿಲ್ಲ ಕತೆ, ನಾಳೆಗೆ ನೋಡ್ಕೊಂಡು ಮಾಡ್ಕೊಂಡು ಮಾಡು. ಇನ್ನೇನು ಮತ್ತೆ ಬರೋಣ? ಹುಷಾರು. ಸರಿ ಕತೆ, ಹೋಗಿದ್ದು ಬನ್ನಿ. ನಾನು ಮತ್ತೆ ನೋಡಿ ಕಲಿಬೇಕು, ಸಾಮಯಿಕ ಸಂದರ್ಭಕ್ಕೆ ಹೆಂಗೆ ಆಡ್ತಾರೆ ಅನ್ನೋದ ಇವ್ರನ್ನ ನೋಡಿ ಕಲಿಬೇಕು ಕಣಪ್ಪ. ಅಲ್ಲ, ದಿನ ಜಗಳ ಕೆರೆಯವರು ಮಗಾಗದ ಹತ್ತತ್ರ ಆದಂಗೆ ಹೆಂಗೆ ನಾಟಕ ಆಡ್ತಾರೆ ನೋಡು. ಏನಾದ್ರು ಎಲ್ಲಿಗಾರ ಆಚೆಗೆ ಎಲ್ಲಿಗಾರ ಹೋಗ್ಬೇಕಾರೆ ಮಾಲ ಹಾಕೊಂಡು ನೋಡ್ಕೋಬೇಕಾರೆ ನಾಟಕ ಆಡ್ತಾರೆ. ಅದೇ ಮನೇಲಿದ್ದಾಗ ಕೈ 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 ಅನ್ನೋದು. ಅಪ್ಪ ಭಗವಂತ, ಹಿಂಗೂ ಇದ್ದಾರ ಜನಗಳು. ಹಾಂ, ಇವ್ರ ತಾವ ನೋಡಿ ಕಲಿಬೇಕು ಕಣಪ್ಪ, ಜೀವನದಲ್ಲಿ ಹೆಂಗೆ ಬದುಕಬೇಕು ಹೆಂಗಿರ್ಬೇಕು ಅನ್ನೋದನ್ನ ನಿಜವಾಗ್ಲೂ ಇಂಥ ಮತ್ತೆ ನೋಡಿ ಕಲ್ತ್ಕೊಂಡ್ರೆ ಸಾಕು, ನಾವು ಕಲಿಯೋಕಿಲ್ಲ ಬಿಡು. ನಾವು ಇಂಥ ಬುದ್ಧಿ ಕಲ್ತಿದ್ದಿದ್ರೆ ಈಗ ಹೆಂಗೆಂಗೋ ಇರೋವು, ಕಲಿಯೋಕ್ಕೂ ಆಯ್ಕಿಲ್ಲ, ನಮ್ಮ ಬುದ್ಧಿಯ ಬಿಡೋಕ್ಕಾಗ್ತದ. ಅದಕ್ಕೆ ನಾವಿಲ್ಲೇ ಅವರಲ್ಲಯ್ಯ, ಏನಾರು ಮಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಗದು. ದಿನ ಸಾಯೋರ್ಗೆ ಹೇಳೋರು ಯಾರು ನನಗೆ ನಮ್ಮ ಅತ್ತೆ ಇದು ಇದ್ದಿದ್ದೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಆಯ್ಕಿಲ್ಲ. ಎಷ್ಟಲ್ಲಿ ಇರಬೇಕು ಅಷ್ಟಲ್ಲಿ ಇರಿಸ್ಬೇಕು, ಅವ್ರನ್ನ ತಲೆ ಮೇಲೆ ಕೂರ್ಸ್ಕೊಳಕ್ಕೆ ಹೋಗ್ಬಾರ್ದು. ಇತ್ತಾಗಿ ಏನು ನನ್ನ ಧರ್ಮ ನಾನು ಮಾಡ್ತೀನಿ, ಅವ್ರ ಕರ್ಮ ಏನಾರು ಮಾಡ್ಕೊಳ್ಳಿ, ನನಗೇನು. ತಾಳು, ಮಾಲಕ್ಕ ಏನು ಮಾಡ್ತಿದಾರೋ ಕಾಣೆಯ, ನೋಡ್ಕೊ ಬರೋದ. ಮಾಲಕ ಏನಾಯ್ತು? ಅದೇ ಕಂಗ್ ಅಳ್ತಿದ್ದೀರಿ ನೀವು? ಏನಾಯ್ತು? ಅಲ್ಲ, ಆಗ್ಲಿಂದ ಕರೀತೆ ಅಂದ್ರೆ ಎಲ್ಲಿಗೆ ಹೋಗಿದ್ದಿ ಅಲ್ಲವ? ಓತಿ ಕಟ್ನ ಒತ್ತೆ ಓತಿ ನೋಯ್ತಲ್ಲ ನನಗೆ, ಒತ್ತೆ ಬಾದಿ ನೋಯ್ತದೆ, ತಡ್ಕೊಳಕ್ ಐತೆ ಇಲ್ಲ ನಂಗೆ. ಅಲ್ಲ, ಹೊಟ್ಟೆ ನೋಯ್ತದ, ತಾಡಿ ಅತ್ತೆ ಈಗ ತಾನೇ ಹೋದ್ರು, ಅತ್ತೆ ಕರೆದ್ಬಿಟ್ಟು ಬರ್ತೀನಿ, ಹಂಗೆ ಕೂತೀರಿ. ಅಲ್ಲ ಪಾಪ ಕರೆದ್ರಂತೆ, ಕೇಳಿಸ್ನೇ ಇಲ್ವಲ್ಲ ನನಗೆ. ಅಯ್ಯೋ ಥು, ಪಾಪ ಇವ್ರು ಬೇರೆ ಹೇಳ್ತಾ ಕೂತಾರೆ, ಅತ್ತೆ ಬೇರೆ ಹೊಂಟೋದ್ರು, ನನಗೆ ಬೇರೆ ಕೈ ಕಾಲೆಲ್ಲ ನಡ್ತಾ ಕೂತಾವೆ, ಏನು ಮಾಡ್ಬೇಕು ಅಂತ ಗೊತ್ತೇ ಐತಿಲ್ಲ.
ಅತ್ತೆ ಹೊಂಟೋದ್ರು ಕಣ, ಏನೋ ಕಣ್ಣಲ್ಲ. ಅತ್ತೆ ಇಲ್ಲ ಅಂದ್ರೆ ತಾಳು, ಕಿವುಡಮ್ಮವ್ರನ್ನ ಯಾರ್ದಾರು ಕರಿತೀನಿ. ಹೊಟ್ಟೆ ನೋವು, ಹೊಟ್ಟೆ ನೋವು. ನಿಮಗ ಎಲ್ಲಿದ್ದಾಳವ? ಅಲ್ಲ ಹೇಳ್ಬೇಕು ತಾನೆ ಇವಳಿಗೆ. ಈ ಗಿರ್ಜನ್ಗೆ ಸರಿಯಾದ ಕೆಲಸ ಮಾಡ್ತೀನಿ ಅದು ಇದು ಅನ್ಕೊಂಡು ಸುತ್ಕೊಂಡು ನಿಂತಿರೋನ ಹೊಳ್ಳ ಜ್ಞಾನ ಬೇಡ ಒಂಚೂರು ಹೊಳಗೆ. ಸರಿಯಾದ ಕೆಲಸ ಮಾಡ್ತೀನಿ ತಾಳು, ಬರ್ಲಿ ಮನೆಗೆ. ಹೇಳೇನಿ ಎಲ್ಲಿಗೆ ಹೋಗ್ಬೇಡ ನೀನು, ಅಟ್ಟಿನಿರು ಬಾಗ್ಲ ಜೊತೆಗೆ ಅಂತವ. ಕೇಳಕ್ಕಿಲ್ಲ, ನನಗೂ ಹೇಳಿಲ್ಲ ನೋಡು, ಹೋಗಿದ್ದಾಳಂತ ಹೋಯ್ತವ. ಇವಳಿಗೆ ಹುಣ್ಣಕ್ಕೆ ಹಾತ ಆಗ್ಬಿಟ್ಟದಲ್ಲ. ಮನೆ ಕೆಲಸ ಏನಾರು ಇರ್ಲಿ, ಅವು ಹಾಳು ಬಿದ್ದು ಎಕ್ಕುಟ್ಟೋಗ್ಲಿ. ಇವಳಿಗೆ ತಿನ್ನೋದು ಉಣ್ಣೋದು ಅದೇ ಜಾಸ್ತಿ ಆಗೋಗದೆ. ದರ್ದ್ರ ಹಟ್ಕಾಗಿತ್ತಿ ಬರ್ಲಿ ಮಾಡ್ತೀನಿ ಅವಳಿಗೆ. ಅಯ್ಯೋ ನನ್ನ ಹೆಣ್ಣು ಮೊಗ ಮೊಗ ಮಲೆ ಬೀದಿ ಬಸ್ವಿ ಹಂಗೆ ಸುತ್ಕೊಂಡು ತಿರ್ಕೊಂಡು ನಿಂತ್ಕೊಬಿಟ್ರೆ ಸಾಕು ಇವಳಿಗೆ. ಒಕ್ತನ ಇಕ್ತನ ಏನು ಬೇಡ. ಇತ್ತೀಚೆಗಂತೂ ಹಾಳಾಗೋದು ಹಾಳಾಯ್ತವ, ಎಕ್ಕುಟ್ಟೋಗವಳೆ ಈಗ. ಬರ್ಲಿ ಮಾಡ್ತೀನಿ ಹೇಳೇನಿ, ಮೊಗ ಗಂಟೆ ಎತ್ತ ಹೋಗ್ಬೇಡ ನೀನು, ಮೊಗ ಆದ್ಮೇಲೆ ಬೇಕಾದ್ರೆ ನಾನು ಬಾಣ್ತನ ಮಾಡ್ಕೊತೀನಿ, ಎಲ್ಲಾರು ಹಾಳಾಗೋಗುವೆ ಅಂತ. ಈಗ ಹೋಗಿದ್ದಾಳಂತೆ ಹೋಯ್ತವ ಏನೋ ಫಂಕ್ಷನ್ಗೆ. ಇವಳೇನೋ ಇವಳು ಹೋಗ್ಲಿಲ್ಲ ಅಂದ್ರೆ ಆ ಫಂಕ್ಷನ್ ಆಯ್ತಿತ್ತಿಲ್ವೇನೋ. ಮಲೆ ಮಲೆ ಅದೇಕವ? ಹಾ ಅದೇ ಕಂಗ್ ಅಳ್ತಿದ್ದಿ? ಅಮ್ಮ ಹೊಟ್ಟೆ ನೋಯ್ತದೆ ಕಣಮ್ಮ, ಎತ್ತಗ್ ನೋಯ್ತದೆ. ಅಲ್ಲ ಕಣವ, ಕರಿಬೇಕು ತಾನೆ ನೀನು? ಆಗ್ಲಿಂದ ಒತ್ತಿಗೆ ಹೋಗ್ನಿಲ್ಲ, ವಾಬದು ಮಾತಾಡ್ನಿಲ್ಲ. ಆಮೇಲೆ ತೀತಾತ್ಗೆ ಬತ್ತು ಬಂದ್ಬಿಟ್ಟು ನೀನ್ ಕರ್ಕೊ ಬರ್ತೀನಿ ಅಂತ ಹೋಯ್ತು. ಹೊಟ್ಟೆ ನೋವು ಕಣಮ್ಮ, ಹೊಟ್ಟೆ ನೋಯ್ತದೆ. ಏನು ಆಯ್ಕಿಲ್ಲ, ಹೊಳ್ಬೇಡ ಸುಮ್ನಿರು ಹಂಗತ್ತಾರ. ಅಲ್ಲ ಕಣ್ ಮಗ, ಹಂಗತ್ರ ಚಂದವ ಸುಮ್ನಿರು, ಹೊಳ್ಬಾರ್ದು ಕತೆ, ಹೊಳ್ಬಾರ್ದು, ಏನು ಆಯ್ಕಿಲ್ಲ. ಸೀತಾ ಅದಯ್ಯ ಕುಳ್ಳು ನಂಬರ್ ಅದೆಲ್ಲ ಫೋನಲ್ಲಿ, ಕುಳ್ಳು ಫೋನ್ ಮಾಡ್ಕೊಡು. ಹಾಗೆ ನಿನ್ನ ಗಂಡನಿಗೂ ಫೋನ್ ಮಾಡು, ನಿಮ್ಮ ಅವನಿಗೂ ಫೋನ್ ಮಾಡಿ, ಯಾರು ಬಂದರೆ ಬರಲಿ, ಆಸ್ಪತ್ರೆ ಕರ್ಕೋಗದ. ಸರಿ ಅಮ್ಮ. ಅಮ್ಮ ಹೊಟ್ಟೆ ನೋವು ಅಂತದಲ್ಲ, ಕುಡಿಯೋಕೆ ನೀರಿಗೆ ಕಾಯಿಸ್ಕೊ ಬರ್ಬೇಕಾ? ಅಯ್ಯೋ ಬೇಡ ಬೇಡ ಕತೆ, ನೀರು ಬೇಡ ಏನು ಬೇಡ, ಫೋನ್ ಮಾಡು ಮೊದಲು. ಮಗ ಮಲೆ ಏನು ಆಯ್ಕಿಲ್ಲ ಸುಮ್ಮನಿರು, ಅವಳು ಬೇಡ ಕತೆ, ಹಂಗದ್ರೆ ಚಂದವ ಏನು ಆಯ್ಕಿಲ್ಲ ಇರು, ಹಂಗೆ ತಡ್ಕೋಸಿ ಏನು ಆಯ್ಕಿಲ್ಲ, ಆಸ್ಪತ್ರೆಗೆ ಹೋಗದ. ಅಮ್ಮ ಎತ್ತಾಗ ನೋಯ್ತದೆ ಕಣಮ್ಮ, ಯಾವತ್ತಿನ ನೋಯ್ತಿತ್ತಿಲ್ಲ ಕಣಮ್ಮ ಮತ್ತೆ ಏನು ಆಯ್ಕಿಲ್ಲ ಸುಮ್ಮನಿರು, ಉಂಟೋಯ್ತದೆ ಕತೆ ಇರು, ಏನು ಆಯ್ಕಿಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.